ಮುಧೋಳ ಎಪಿಎಂಸಿಗೆ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಸಚಿವ ಆರ್.ಬಿ. ತಿಮ್ಮಾಪುರ್ ಅವರು ಅಭಿನಂದಿಸಿದರು. ತಾಲೂಕ್ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಚಿವರು ನೂತನ ಸಾರಥಿಗಳಿಗೆ ಸನ್ಮಾನಿಸಿ ಶುಭ ಕೋರಿದ್ರು. ನೂರಾರು ಹಿತೈಷಿಗಳು ಭಾಗಿಯಾಗಿದ್ರು. ನಾಲ್ಕು ರಿಟೇಲ್ ಮಳಿಗೆ ಸ್ಥಾಪನೆಗೆ ಜಾಗ ನೋಡಲು ಸೂಚನೆಯನ್ನ ನೀಡಿದ್ದೇನೆ ಅಂತ ಸಚಿವರು ಹೇಳಿದರು. ಅಲ್ಲದೆ ಶೀಘ್ರದಲ್ಲೇ ರಿಂಗ್ ರೋಡ್ ಕೆಲಸ ಆರಂಭ ಮಾಡಲಾಗುತ್ತೆ ಎಂದರು.
ಈ ತರಕಾರಿ ಮಾರುಕಟ್ಟೆ ಮಾಡೋಕ್ಕೆ ಅವಕಾಶ ಮಾಡಿಕೊಡು. ನಗರಸಭೆ ಜೋಡಿ ನಾನು ಮಾತಾಡಿದ್ದೀನಿ. ಇಲ್ಲ, ಇಲ್ಲಿ ಅವ್ರು ಹೋಲ್ಸೇಲ್ ಅಟ್ಟ ಮಾಡಬೇಕು, ರಿಟೇಲ್ ಮಾಡೋಕ್ಕಾಗಲ್ಲ. ರಿಟೇಲ್ಗೊಂದು ನಾಲ್ಕು ಕಡೆ ಜಾಗ ನೋಡೋಕೆ ಹೇಳಿದ್ದೀನಿ, ನಾಲ್ಕು ಕಡೆ ರಿಟೇಲ್ ಮಾಡೋಕೆ ಹೇಳಿದ್ದೀನಿ. ಒಂದೇ ಕಡೆ ಇರೋದ್ರಿಂದ ತೊಂದರೆ ಆಗ್ತದೆ, ನಾಲ್ಕು ಕಡೆ ಮಾರ್ಕೆಟ್ ಡೆವಲಪ್ಮೆಂಟ್ ಮಾಡಬೇಕು. ಈ ಬಾಗಾ ರೋಡ್ದೇನೈತಿ, ರಿಂಗ್ ರೋಡ್ ಎಷ್ಟಿದೆ? 66 ಕೋಟಿನ ರೋಡನ್ನು ಶೀಘ್ರದಲ್ಲಿಯೇ ಆ ರೋಡ್ ಮಾಡ್ತಕ್ಕಂಥ ಕೆಲಸ. ಯಾಕಂದರೆ ಜನದಟ್ಟಣೆ ಶಕ್ಯತೆಯಲ್ಲಿ ಏನು ಕಡಿಮೆ ಮಾಡಬೇಕಾಗಿದೆ ಟ್ರಾಫಿಕ್. ಈಗ ಆಲ್ಮೋಸ್ಟ್ ಬಹುಶಃ ನಮ್ಮ ಗಡದನೂರು ಸರ್ಕಲಿಂದ ಬೈಪಾಸ್ ತುಂಬ ಚೆನ್ನಾಗಿ ಹೋಗ್ತದೆ. ಎಷ್ಟೋ ನಮಗಿಲ್ಲಿ ಮಾರುಕಟ್ಟೆ ಕಡಿಮೆ ಇದೆ. ಹೀಗೆ ಅಭಿವೃದ್ಧಿ ಕೆಲಸಗಳಲ್ಲಿ ನಾವೆಲ್ಲರೂ ಒಂದುಗೂಡಿ ಮಾಡೋಣ ಒಂದು ಕಡೆ.
ಈ ವೇಳೆ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು, ಬೆಂಬಲಿಗರು, ತಿಮ್ಮಾಪುರ ಅಭಿಮಾನಿಗಳು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.